ಅಪಧಮನಿಗಳಲ್ಲೂ ಕನ್ನಡ ತುಂಬಿರಲಿ, ನಿಮ್ಮ ಎಲ್ಲ ಅಭಿಧಮನಿಗಳಲ್ಲೂ ಕನ್ನಡ ತುಂಬಿರಲಿ, ನಿಮ್ಮ ಹೃದಯವೆಲ್ಲ ಕನ್ನಡದಿಂದ ಕಂಗೊಳಿಸುತ್ತಿರಲಿ ಎಂದು ಆಶಿಸುತ್ತಾ, ಎಲ್ಲ ಮುದ್ದು ಮಕ್ಕಳಿಗೆ 70ನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಇಷ್ಟೊತ್ತನ ವಿದ್ಯಾರ್ಥಿಗಳೆಲ್ಲ ಹೇಳಿದರು ಕನ್ನಡದ ಬಗ್ಗೆ. ಕನ್ನಡ ಅಂತಕ್ಕಂಥದ್ದು ಒಂದು ಸೊಗಸಾದ ಭಾಷೆ. ವಿನೋಬಾ ಭಾವೆಯವರು ಒಂದು ಕಡೆಗೆ ಹೇಳ್ತಾರೆ, ಕನ್ನಡ ಅಂತಕ್ಕಂಥದ್ದು ಎಲ್ಲ ಭಾಷೆಗಳ ಲಿಪಿಗಳ ತಾಯಿ ಅಂತ ಹೇಳ್ತಾರೆ. ಒಂದು ಭಾಷೆ ಬೆಳಿಬೇಕಂದ್ರೆ ಮುಖ್ಯ ಕಾರಣ ಲಿಪಿ. ಆ ಲಿಪಿಗಳ ತಾಯಿ ಯಾವ್ದಾದ್ರೂ ಇದ್ದು ಭಾರತದಾಗಪ್ಪ ಅಂತಂದ್ರೆ ಅದು ಕನ್ನಡ ಅಂತ ಹೇಳ್ತಾರೆ ವಿನೋಬಾ ಭಾವೆಯವರು. ಅಂತ ಒಂದು ಶ್ರೇಷ್ಠ ಭಾಷೆ ಯಾವ್ದಪ್ಪ ಅಂತಂದ್ರೆ ಅದು ಕನ್ನಡ. 2000 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಒಂದು ಭಾಷೆ. ಜಗತ್ತದಾಗ ಅನೇಕ ಭಾಷೆಗಳು ಈಗ ನಶಿಸಿ ಹೋಗ್ಯಾವ. ಈಗಲೂ ಹೇಳ್ತಾರೆ, ಜಗತ್ತದಾಗ 6000 ಭಾಷೆಗಳವಂತ ಆಡಕ್. ನಾವೇನ್ ಮಾತಾಡ್ತೀವಲ್ಲ, ಜಗತ್ತಿನಲ್ಲಿ ಇಲ್ಲಿ ತನ ಈ ಅಪ್ ಟು ಡೇಟ್ 6000 ಭಾಷೆಗಳವು. ಅದ್ರಾಗ ಎಷ್ಟೋ ಭಾಷೆಗಳು ಏನಪ್ಪ ಅಂದ್ರೆ ನಶಿಸಿ ಹೋಗ್ಯಾವ, ಯಾಕಂದ್ರೆ ಜನ ಆಡ್ತಾ ಇಲ್ಲ. ಆದ್ರೆ ನಮ್ಮ ಕನ್ನಡ ಆ ಎಲ್ಲ ಭಾಷೆಗಳಲ್ಲಿನೂ ಕೂಡ ಏನಪ್ಪ ಅಂತಂದ್ರೆ ಮುಂಚೂಣಿಯನ್ನು ಪಡೆದದ, ಮುಂಚೂಣಿಯಲ್ಲಿ ಅಗ್ರಸ್ಥಾನದಲ್ಲಿ ಮಿಂಚಲಕತ್ತದ ನಮ್ಮ ಭಾಷೆ. ಯಾಕಪ್ಪ ಅಂತಂದ್ರೆ ಅದಕ್ಕೆ ಅನೇಕ ಮಹನೀಯರ ಕೊಡುಗೆಗಳವ. ರನ್ನನಿಂದ ಹಿಡಿದು, ಪಂಪನಿಂದ ಹಿಡಿದು ಚಂಪಾತನ ಚಂದ್ರಶೇಖರ್ ಪಾಟೀಲ್. ಚಂದ್ರಶೇಖರ್ ಪಾಟೀಲ್ ಒಂದ್ ಕಡೆಗೆ ಭಾಳ ಚಂದ ಹೇಳ್ತಾರೆ, ಕನ್ನಡದ ಮೊದಲ ಕವಿ ಪಂಪ, ಕನ್ನಡದ ಕೊನೆಯ ಕವಿ ಚಂಪಾ ಅಂತ ಚಂದ್ರಶೇಖರ್ ಪಾಟೀಲ್. ಸೊ ರನ್ನನಿಂದ ಹಿಡಿದು, ಪಂಪನಿಂದ ಹಿಡಿದು, ಕುಮಾರವ್ಯಾಸ, ಲಕ್ಷ್ಮೀಶ, ಅನೇಕ ಮಹನೀಯರು, ಅನೇಕ ಕವಿ ಪುಂಗವರು ಈ ಭಾಷೆಯನ್ನ ಏನಪ್ಪಾ ಅಂತಂದ್ರೆ ಶ್ರೀಮಂತಗೊಳಿಸ್ಯಾರ, ಸಾಹಿತ್ಯವನ್ನ ಶ್ರೀಮಂತಗೊಳಿಸ್ಯಾರ. ಅದನ್ನೆಲ್ಲ ನಾವು ಓದಬೇಕು. ಅದನ್ನೆಲ್ಲ ನೀವು ಪಠ್ಯಪುಸ್ತಕಗಳಲ್ಲಿಯೂ ಕೂಡ ಅವರ ಪದ್ಯಗಳವ, ಅವರ ನಾಟಕಗಳವ. ಯಾವುದು ತಾಯಿ ಭಾಷೆ ಅಂತ ಕೇಳ್ತಾರೆ ಒಬ್ಬರು. ತಾಯಿ ಭಾಷೆ ಯಾವುದು ಅಥವಾ ಮಾತೃಭಾಷೆ ಯಾವುದಪ್ಪ ಅಂದ್ರೆ, ನಿಮ್ಮ ಕನಸು ನಿಮಗೆ ಯಾವ ಭಾಷೆದಾಗ ಬೀಳ್ತದೆ ಅದೇ ನಿಮ್ಮ ಮಾತೃಭಾಷೆ. ನೀವೇನು ರಾತ್ರಿ ಕನಸು ಕಾಣ್ತೀರಲ್ಲ, ಅದು ಯಾವ ಭಾಷೆದಾಗ ಬೀಳ್ತದ ಅದೇ ನಿಮ್ಮ ಮಾತೃಭಾಷೆ. ಇನ್ನೊಬ್ಬ ಕವಿ ಭಾಳ ಚಂದ ಹೇಳ್ತಾನೆ, ಮಾತೃಭಾಷೆ ಅಂದ್ರೆ ಯಾವ್ದಪ್ಪ ಅಂದ್ರೆ, ನೀವು ಎಡವಿ ಬಿದ್ದಾಗ, ನೀವೇನು ಬೀಳ್ತೀರಲ್ಲ ಯಾವಾಗ ಆಡತ್ನಾಗ ಬಿದ್ದಾಗ, ನಿಮ್ಮ ಬಾಯಿಂದ ಬರ್ತಕ್ಕಂಥ ಭಾಷೆ ಮಾತೃಭಾಷೆ ಅಂತ. ನೀವು ಎಲ್ಲೇನ ಎಡವಿ ಬಿದ್ದಾಗ ಅಮ್ಮನೇ ಅಂತ ಕರಿತೀರಿ, ಅಮ್ಮ, ಅಪ್ಪ ಇಲ್ಲ ದೇವ್ರೇ ಅಂತೀರಿ. ಅದು ಭಾಷೆನೇ ಮಾತೃಭಾಷೆ ಅಂತ ಹೇಳ್ತಾನೆ ಇನ್ನೊಬ್ಬ ಕವಿ. ಸೊ ಕನ್ನಡ ಹೇಳಿದ ಇಷ್ಟೊತ್ತನ. 1956ಕ್ಕ ಭಾರತದಲ್ಲಿ ರಾಜ್ಯ ಭಾಷಾವಾರು ಏನಪ್ಪಾ ಅಂತಂದ್ರೆ ಪುನರ್ವಿಂಗಡಣೆ ನಡೀತಿರ್ತದ. ಫಜಲ್ ಅಲಿ ಅದರ ಅಧ್ಯಕ್ಷರಾಗಿರ್ತಾರೆ. ಅಂದ್ರ ಭಾಷೆಗಳನ್ನಾಡುವ ಜನರನ್ನ ಕೂಡಿಕೊಂಡು ಒಂದು ರಾಜ್ಯಗಳನ್ನ ಮಾಡಬೇಕು ಅಂತ ಒಂದು ಕಾನ್ಸೆಪ್ಟ್. ಅದು ಜವಾಹರ್ಲಾಲ್ ನೆಹರು ಅವರು ಏನಪ್ಪಾ ಅಂದ್ರೆ ಪ್ರಧಾನಮಂತ್ರಿಗಳಾಗಿರ್ತಾರ. ಅವಾಗ ಫಜಲ್ ಅಲಿ ಅಂತಕ್ಕಂಥ ಒಬ್ಬ ಅಧ್ಯಕ್ಷರಿಗೆ ಇದನ್ನ ವಹಿಸಿರ್ತಾರೆ. ಅವರು ಕನ್ನಡ ಭಾಷೆಯನ್ನಾಡ್ತಕ್ಕಂತಹ ಜನರನ್ನು ಒಗ್ಗೂಡಿಸಿ ಆ ಕಾಲಕ್ಕೆ 1956ಕ್ಕ 19 ಏನಪ್ಪಾ ಅಂತಂದ್ರ ಜಿಲ್ಲೆಗಳು, ಅಂದ್ರೆ 19 ಒಕ್ಕೂಟಗಳನ್ನು ಕೂಡಿಸಿ ಒಂದು ಏನಪ್ಪಾ ಅಂದ್ರೆ ಮೈಸೂರು ಪ್ರಾಂತವನ್ನಾಗಿ ರಚನೆ ಮಾಡ್ತಾರೆ 1956ಕ್ಕೆ. ಆಮೇಲೆ ಬರ್ತಾ ಬರ್ತಾ ಇನ್ನು ಕೂರ್ಗು, ಮೈಸೂರು, ಯಾವುದು ಹೈದರಾಬಾದ್ ಕರ್ನಾಟಕ, ಬಾಂಬೆ ಕರ್ನಾಟಕ, ಮದ್ರಾಸ್ ಕರ್ನಾಟಕ ಇವುಗಳನ್ನು ಕೂಡ ಅರ್ಧಂಚಿ ಹೋಗಿರ್ತವ. ಅವುಗಳನ್ನು ಕೂಡ ಏನಪ್ಪಾ ಅಂದ್ರೆ ತಂದು ನಮ್ಮದನ್ನ ವಿಶಾಲ ಮೈಸೂರು ರಾಜ್ಯವನ್ನಾಗಿ ಮಾಡ್ತಾರೆ. ಮೊದಲು ಅದರ ಹೆಸರು ಮೈಸೂರು ರಾಜ್ಯ. ಯಾವಾಗ ಕೂರ್ಗ್ ಅಂದ್ರೆ ಕೊಡಗು, ಈಗಿನ ಕೊಡಗು, ಹೈದರಾಬಾದ್ ಕರ್ನಾಟಕ, ಬಾಂಬೆ ಕರ್ನಾಟಕ, ಮತ್ತೆ ಮದ್ರಾಸ್ ಕರ್ನಾಟಕ, ಇವನ್ನೆಲ್ಲ ಕನ್ನಡ ಭಾಷೆಯನ್ನಾಡೋ ಎಲ್ಲಾ ಜನಗಳನ್ನ ತಂದು ಒಂದು ರಾಜ್ಯವನ್ನಾಗಿ ಮಾಡ್ತಾರೆ. ಅದಕ್ಕೆ ವಿಶಾಲ ಮೈಸೂರು ಪ್ರಾಂತ ಅಂತ ಹೆಸರು ಕೊಡ್ತಾರೆ. ಆಮೇಲೆ ಬರ್ತಾ ಬರ್ತಾ ಏಕೀಕರಣದ ಏನಪ್ಪಾ ಅಂತಂದ್ರೆ ಒಂದು ಕೂಗು ಜಾಸ್ತಿ. ಇದರಿಂದ ಬಹಳಷ್ಟು ಕವಿಗಳಾರ. ಕಾರ್ನಾಡ್ ಸದಾಶಿವರಾಯರು, ಆಲೂರು ವೆಂಕಟರಾಯರು, ಹುಯಿಲ್ಗೋಳ್ ನಾರಾಯಣರಾಯರು, ಅನಕೃ, ಹೌದಾ? ಬಹಳಷ್ಟು ಜನ ಇದಕ್ಕಾಗಿ ದುಡಿದಾರೆ. ಕನ್ನಡಕ್ಕಾಗಿ ಬಹಳಷ್ಟು ಜನ ದನಿ ಎತ್ತಾರ. ಕನ್ನಡ ಮಾತಾಡೋರು ಎಲ್ಲರೂ ಕೂಡಿಕೊಂಡು ಒಂದು ರಾಜ್ಯ ಉಗಮ ಆಗಲಿ ಅಂತೇಳಿ ಮೊದಲಿಂದನೂ ಏನಪ್ಪಾ ಅಂದ್ರೆ ಹೋರಾಡ್ಕೊಂತ ಬಂದಾರ. ಅವರೆಲ್ಲರ ಫಲವಾಗಿ 1973 ನವೆಂಬರ್ 1ನೇ ತಾರೀಕು ವಿಶಾಲ ಮೈಸೂರು ಪ್ರಾಂತ್ಯ ಅಂತಕ್ಕಂಥದ್ದು ಏನಾಯ್ತಪ್ಪ ಅಂದ್ರೆ ಕರ್ನಾಟಕ ರಾಜ್ಯ ಅಂತ ಮರುನಾಮಕರಣ ಮಾಡಿದರು. ದೇವರಾಜ ಅರಸು ಇದ್ರು ಅವ್ರು. ಅವಾಗಿನ ಮುಖ್ಯಮಂತ್ರಿಗಳು ಯಾರಪ್ಪ ಅಂದ್ರೆ ಡಾಕ್ಟರ್ ದೇವರಾಜ ಅರಸುರವರು. ಹಿಂದುಳಿದ ವರ್ಗಗಳ ಅಧಿಕಾರ ಅಂತ ಕರಿತೀವಿ ಅವ್ರನ್ನ ನಾವು. ಈ ಎಲ್ಲದರ ಫಲ ಇದು, ಸುಮ್ಮನೆ ಬಂದಿಲ್ಲ, ಹೋರಾಟದ ಫಲ ಇದು. ಅನೇಕ ಕವಿಗಳು ಇದಕ್ಕಾಗಿ ಏನಪ್ಪಾ ಅಂತಂದ್ರೆ ಹೋರಾಡ್ಯಾರ, ಕವನಗಳನ್ನ ರಚಿಸ್ಯಾರ, ಹೌದಾ? ಇಡೀ ನಮ್ಮದು ಶ್ರೇಷ್ಠ ಭಾಷೆ ಅನ್ನೋದಕ್ಕೆ ಒಂದು ನಿದರ್ಶನ ಏನಪ್ಪಾ ಅಂದ್ರೆ ಭಾರತ ದೇಶದಲ್ಲೇ ಅತ್ಯಂತ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪಡೆದಿರ್ತಕ್ಕಂಥ ಭಾಷೆ ನಮ್ಮ ಕನ್ನಡದ ಭಾಷೆ, ಹೌದಾ? ಅನೇಕ ಮಹನೀಯರು, ಕುವೆಂಪು ಇಂದ ಹಿಡಿದು ಚಂದ್ರಶೇಖರ್ ಕಂಬಾರರವರೆಗೂ ಕೂಡ ಏನಪ್ಪಾ ಅಂತಂದ್ರ ಅನೇಕ ಮಹನೀಯರು ಈ ಭಾಷೆಗಾಗಿ ದುಡಿದಿದ್ದಾರೆ. ನಾವು ಡೈಲಿ ಬೆಳಗ್ಗೆ ಏನಪ್ಪಾ ಅಂದ್ರೆ ನಾಡಗೀತೆ ಹಾಡ್ತೀವಿ, ಹೆಸರದಾಗೆ ಅದ ನಾಡಗೀತೆ. ನೋಡ್ರಿ, ಫಸ್ಟ್ ಕುವೆಂಪು ಅವರು ಫಸ್ಟ್ ಹೇಳ್ತಾರೆ, ಭಾರತ ಜನನಿಯ ತನುಜಾತೆ. ಮೇನ್ ಫಸ್ಟ್ ನಮ್ಮ ತಾಯಿ ಭಾರತ, ಭಾರತಾಂಬೆ ತಾಯಿ, ಕನ್ನಡಾಂಬೆ ಆಕೆಯ ಮಗಳು. ನೋಡ್ರಿ, ಎಷ್ಟು ಚಂದ ಹೇಳ್ತಾರೆ. ಇಡೀ ಆ ನಾಡಗೀತೆಯ ತುಂಬ ಎಲ್ಲ ನಮ್ಮ ಕರ್ನಾಟಕದ ವರ್ಣನೆ, ಅದ್ರ ಜೊತೆಗೆ ಭಾರತದ ವರ್ಣನೆ ಕೂಡ ಅದ. ಅದನ್ನ ರಚನೆ ಮಾಡಿ ಏನಪ್ಪಾ ಅಂತಂದ್ರೆ ಇಡೀ ಒಂದು ನಾಡು ಕಂಗೊಳಿಸಂಗ್ ಮಾಡಿರ್ತಕ್ಕಂಥ ಕೀರ್ತಿ ಕುವೆಂಪು ಅವರಿಗೆ ಹೋಗ್ತದೆ. ಕುವೆಂಪು ಅವರ ರಾಮಾಯಣ ದರ್ಶನಂ ಆಗಿರ್ಬೋದು, ನಾಕುತಂತಿ ಆಗಿರ್ಬೋದು, ಭಾರತ ಸಿಂಧೂ ರಶ್ಮಿ ಆಗಿರ್ಬೋದು. ಸೊ ಅನೇಕ ಏನಪ್ಪಾ ಅಂತಂದ್ರೆ ಪುಸ್ತಕಗಳಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನ ಕೊಟ್ಟರು ನಮ್ಮ ಭಾಷೆಗೆ.
ಅದೇ ರೀತಿ ಈ ಭಾಷೆ ಮಹಾಲಿಂಗರಂಗರು ಹೇಳ್ತಾರೆ, ಕನ್ನಡ ಸುಲಿದ ಬಾಳೆ ಹಣ್ಣಿನಂತಿದೆ. ನೋಡ್ರಿ, ಸುಲಿದ ಬಾಳೆಹಣ್ಣು ಬಾಯಿಗಿಟ್ರೆ ಎಷ್ಟು ಚಂದ ಇರ್ತದ ಹಂಗ. ಅಂತ ಒಂದು ಭಾಷೆ ಯಾವ್ದಾದ್ರು ಇದ್ರೆ ಅದು ಕನ್ನಡ ಅಂತ ಹೇಳ್ತಾರೆ. ಕನ್ನಡವನ್ನು ಅನೇಕ ಕವಿ ಪುಂಗವರು ತಮ್ಮ ಏನಪ್ಪ ಅಂದ್ರೆ ತಮ್ಮ ವರ್ಣನೆಯಲ್ಲಿ, ತಮ್ಮ ಕಾವ್ಯದಲ್ಲಿ ಏನಪ್ಪ ಅಂತಂದ್ರೆ ಅದನ್ನ ಕಂಗೊಳಿಸಿ ಅದನ್ನ ನಮ್ಮಲ್ಲಿ ತಂದಿಟ್ಟಾರೆ. ಅದನ್ನ ಕಾವ್ಯ ರೂಪದಾಗ ಇವತ್ತು ನಾವು ಅದನ್ನೆಲ್ಲ ಓದಬೇಕು. ನಾವು ಮಾಡ್ಬೇಕಾಗಿರೋದು ಕನ್ನಡವನ್ನ ಬೆಳೆಸ್ರಿ ಅಂತ ಅಂತೀವಿ ನಾವು. ಕನ್ನಡವನ್ನ ಬೆಳೆಸಬೇಕು, ಉಳಿಸ್ಬೇಕಪ್ಪ ಅಂದ್ರೆ ಕನ್ನಡವನ್ನ ನೀವು ಬಳಸಬೇಕು. ಈಗೆಲ್ಲ ಇಂಗ್ಲೀಷ್ ಮೀಡಿಯಂಗಳ ಹಾವಳಿ ಜಾಸ್ತಿ ಆಗ್ಯದ. ಹಂಗಂತ ಬೇರೆ ಭಾಷೆಯನ್ನ ನಾವೇನು ದ್ವೇಷ ಮಾಡೋದು ಬೇಡ. ಮಹಾತ್ಮ ಗಾಂಧಿಯವರು ಒಂದು ಮಾತು ಹೇಳ್ತಾರೆ, ಎಲ್ಲ ಸಂಸ್ಕೃತಿಯನ್ನು ಪ್ರೀತಿಸು, ನಿನ್ನ ಸಂಸ್ಕೃತಿಯಲ್ಲಿ ಜೀವಿಸು ಅಂತ. ಹಂಗೆ ನಾವೆಲ್ಲ ಭಾಷೆಗಳನ್ನ ಪ್ರೀತಿ ಮಾಡೋಣ, ಎಲ್ಲ ಭಾಷೆಗಳನ್ನ ಕಲಿಯೋಣ, ಆದರೆ ನಮ್ಮ ಭಾಷೆಯಲ್ಲೇ ಬದುಕು ಕಟ್ಟಿಕೊಳ್ಳೋಣ, ನಮ್ಮ ಭಾಷೆಯಲ್ಲೇ ನಾವು ಏನಪ್ಪ ಅಂದ್ರೆ ಜೀವನ ಮಾಡೋಣ. ಎಲ್ಲ ಕಲೀರಿ, ಇಂಗ್ಲೀಷ್, ಹಿಂದಿ, ನಿಮಗೆ ಏನು ಭಾಷೆ ಬೇಕು ನಿಮ್ಮ ಉಪಜೀವನಕ್ಕೆ ಎಲ್ಲ ಭಾಷೆ ಕಲೀರಿ, ಏನೂ ತಪ್ಪಿಲ್ಲ. ಅವೆಲ್ಲ ಕಿಟಕಿಗಳಿದ್ದಂಗೆ, ಅವೆಲ್ಲ ಕಿಟಕಿಗಳಿದ್ದಂಗೆ. ಬಟ್ ಮೇನ್ ಡೋರ್ ಕನ್ನಡ ಆಗಿರಲಿ. ಒಂದು ರೂಮ್ ಇದ್ರ ಕಿಟಕಿಗಳು ಇಟ್ಟಿರ್ತೀವಿ ನಾವು, ಹೌದಾ? ಕಿಟಕಿಗಳು, ಹೌದಾ? ಮೇನ್ ಬಾಗಿಲು ಇರ್ತದೆ. ಅವೆಲ್ಲ ಬೇರೆ ಬೇರೆ ಭಾಷೆಗಳು ಕಿಟಕಿ ಇದ್ದಂಗೆ. ಬಟ್ ಮೇನ್ ಬಾಗಿಲು ಯಾವ್ದಪ್ಪ ಅಂದ್ರೆ ನಮ್ಮ ಕನ್ನಡ ಆಗಿರಲಿ. ಕನ್ನಡವನ್ನ ನಾವೆಲ್ಲ ಜಾಸ್ತಿ ಬಳಸಬೇಕಾಗಿದೆ. ಇಲ್ಲ, ಇಲ್ಲಿ ಏನಪ್ಪ ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ತೊಂದರೆ ಏನಿಲ್ಲ, ಸ್ವಲ್ಪ ಸಿಟಿ ಕಡೆಗೆ ಹೋದ್ರೆ ಇದ್ರದ್ದು ನಾವು ತೊಂದರೆ ಎದುರಿಸಬೇಕಾಗ್ತದೆ. ಮೆಕಾಲೆ ನಿಮ್ಗೆಲ್ಲರಿಗೂ ಗೊತ್ತು, ಭಾರತಕ್ಕೆ ಇಂಗ್ಲಿಷ್ ಶಿಕ್ಷಣವನ್ನು ಇಂಟ್ರೊಡ್ಯೂಸ್ ಮಾಡಿದವರು. ಇವತ್ತೆಲ್ಲ ಇಂಗ್ಲಿಷ್ ಮಯವಾಗಿ ಬಿಟ್ಟದೆ ಎಲ್ಲರೂ. ಅದರ ಒಂದು ಬರದಲ್ಲಿ ನಮ್ಮ ಕನ್ನಡಕ್ಕೆ ಬರ ಬರದೇ ಇರಲಿ. ಅದಕ್ಕೆ ಒಬ್ಬ ಕವಿ ಬಹಳ ಚಂದ ಬರೀತಾನೆ. ಏನು? ಚಿನ್ನದ ಮೇಲಿದ್ದ ವ್ಯಾಮೋಹ ರನ್ನನ ಮೇಲಿದ್ದರೆ, ಚಿನ್ನದ ಮೇಲಿದ್ದ ವ್ಯಾಮೋಹ ರನ್ನನ ಮೇಲಿದ್ದರೆ, ಕೇಶದ ಮೇಲಿದ್ದ ವ್ಯಾಮೋಹ ಕೇಶಿರಾಜನ ಮೇಲಿದ್ದರೆ, ಕೇಶದ ಮೇಲಿನ ವ್ಯಾಮೋಹ ಕೇಶಿರಾಜನ ಮೇಲಿದ್ದರೆ, ಆಸ್ತಿಯ ಮೇಲಿನ ವ್ಯಾಮೋಹ ಮಾಸ್ತಿಯ ಮೇಲಿದ್ದರೆ, ಆಸ್ತಿಯ ಮೇಲಿನ ವ್ಯಾಮೋಹ ಮಾಸ್ತಿಯ ಮೇಲಿದ್ದರೆ, ಅದೇ ರೀತಿ ಕನ್ನಡಿ ಮೇಲಿರುವ ವ್ಯಾಮೋಹ ಕನ್ನಡದ ಮೇಲಿದ್ದರೆ ಇಂದು ನನ್ನ ಕನ್ನಡ ಭಾಷೆ ಬಡವಾಗುತ್ತಿರಲಿಲ್ಲ, ಶ್ರೀಮಂತವಾಗುತ್ತಿತ್ತು ಅಂತ ಒಬ್ಬ ಕವಿ ಏನಪ್ಪ ಅಂತಂತಂದ್ರೆ ತನ್ನ ದುಃಖವನ್ನು ಹೇಳ್ತಾನೆ. ಎಷ್ಟು ಚಂದ ಹೇಳ್ಯಾರ ನೋಡ್ರಿ. ನಮಗೆ ಚಿನ್ನದ ಮೇಲೆ ಆಸೆ ಅದ, ರನ್ನನ ಓದ್ತಾ ಇಲ್ಲ ನಾವು, ಬರೀ ಚಿನ್ನ, ಚಿನ್ನದಿಂದ ಬಿದ್ದೀವಿ. ಕೇಶದ ಮೇಲೆ ನಮಗೆ ವ್ಯಾಮೋಹ ಅದ, ತಲಿ ಎಲ್ಲ ಪ್ರತಿಯೊಂದು ಕಲರಿಂಗ್ ಆಗಿರ್ಬೋದು, ಎಲ್ಲ ಆಗಿರ್ಬೋದು, ಆದ್ರೆ ಕೇಶಿರಾಜನ ಓದ್ತಾ ಇಲ್ಲ ನಾವು. ಆಸ್ತಿ ಮೇಲೆ ನಮಗೆ ವ್ಯಾಮೋಹ ಅದ, ದುಡ್ಡು ಮಾಡಬೇಕು, ಕಾರ್ ಮಾಡಬೇಕು, ಅಂತಸ್ತು ಕಟ್ಟಬೇಕು ಅಂತ. ಆದ್ರೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಓದ್ತಾ ಇಲ್ಲ ನಾವು. ಕನ್ನಡಿ ಮೇಲೆ ವ್ಯಾಮೋಹ ಅದ, ತಾಸುಗಟ್ಲೆ ಕನ್ನಡಿ ಮುಂದೆ ನಿಂದಿರ್ತೀವಿ, ಆದ್ರೆ ತಾಸುಗಟ್ಲೆ ಪುಸ್ತಕ ಓದೋವು ಇಲ್ಲ. ಅದಕ್ಕೆ ಹೇಳ್ತಾರೆ, ಕನ್ನಡಿ ಮೇಲೆ ಇರುವ ವ್ಯಾಮೋಹ ಕನ್ನಡದ ಮೇಲೆ ಇಲ್ಲ.
ತಾಸುಗಟ್ಲೆ ಕಣಿ ಮುಂದೆ ನಿಂದ್ರ ಅಂದ್ರೆ ನಿಂದಿರ್ತೀವಿ, ಆದ್ರೆ ಒಂದು ಪುಸ್ತಕ ಒಂದು ತಾಸು ಓದಂದ್ರೆ ಆಗ್ತಾ ಇಲ್ಲ ನಮ್ಮ ಕೈಲಿ. ಮೊಬೈಲ್ ಮಯ ಆಗ್ಯದ. ಮೊಬೈಲ್ ತಗೋದು, ತಿಕ್ಕದೇ ತಿಕ್ಕದು, ತಾಸುಗಟ್ಲೆ ಅದು ಕಣ್ಣಲು ಎಲ್ಲಷ್ಟು ವೇಸ್ಟ್. ಅದರಿಂದ ಏನೂ ಉಪಯೋಗ ಇಲ್ಲ. ಅದೇ ಒಂದು ಪುಸ್ತಕ ಹಿಡಿದು ಓದ್ರಿ, ಎಷ್ಟು ನಿಮ್ಗೆ ಲಾಭ. ಎಲ್ಲ ಭಾಷೆಯ ಪುಸ್ತಕಗಳು ಓದ್ರಿ, ಅದರಲ್ಲಿ ಕನ್ನಡವನ್ನು ಜಾಸ್ತಿ ಓದ್ರಿ. ಕನ್ನಡ ಸಾಹಿತ್ಯವನ್ನು ಓದಿದ್ದೇ ಆದ್ರೆ ನೀವು ಕೂಡ ಏನಪ್ಪ ಅಂತಂದ್ರೆ ಉತ್ಕೃಷ್ಟ ಏನು ಮನುಷ್ಯರಾಗ್ತೀರಿ. ನಿಮ್ಮ ಒಳಗಡೆ ಇರ್ತಕ್ಕಂಥ ಒಂದು ಅಕ್ಷರ ಏನು ಸಂತ ಹೊರಗಡೆ ಬರ್ತಾನ. ಯಾರಿಗೊತ್ತು, ನಿಮ್ಮಲ್ಲಿ ಕವಿಗಳಿರ್ಬೋದು, ನಿಮ್ಮಲ್ಲಿ ಸಾಹಿತಿಗಳಿರ್ಬೋದು. ಅದನ್ನು ಬಡದೆಬ್ಬಿಸ್ಬೇಕು ನೀವು. ಬಡದೆಬ್ಬಿಸ್ಬೇಕಂದ್ರೆ ಮಾಡಬೇಕಾಗಿರೋದಿಷ್ಟೇ, ಪುಸ್ತಕಗಳನ್ನು ಓದ್ರಿ. ಹೇಳ್ತಾರ, ಪುಸ್ತಕವಿಲ್ಲದ ಮನೆ ಆತ್ಮವಿಲ್ಲದ ದೇಹದಂತೆ. ಆತ್ಮಗಿನ ದೇಹದಿಂದ ಹೋಯ್ತಂದ್ರೆ ಆತ್ಮ ಡೆಡ್ ಬಾಡಿ, ವೇಸ್ಟ್ ಇದು. ನಿಮ್ಮ ಮನೆ ಪುಸ್ತಕಗಳೇ ಇಲ್ಲಪ್ಪ ಅಂದ್ರೆ ನಿಮ್ಮ ಮನೆ ಅಲ್ಲದು, ಅದೊಂಥರ ಸ್ಮಶಾನ ಇದ್ದಂಗೆ. ಯಾರ ಮನೆಯಲ್ಲಿ ಪುಸ್ತಕಗಳಿಲ್ಲ ಅದು ಸ್ಮಶಾನನೇ. ಅದಕ್ಕೆ ಕುವೆಂಪು ಅವರು ಭಾಳ ಚಂದ ಬರೀತಾರ, ನಾಡು ನುಡಿಯ ಬಗ್ಗೆ ಅಭಿಮಾನ ಇರ್ಲಾರ್ದವರಿಗೆ ಚಾಟಿ ಚಾಟಿ ಏಟನ್ನ ಬೀಸ್ತಾರೆ. ಈಗ ಹೇಳಿದರು, ನಾಡು ನನ್ನದು ನನ್ನದು ನಾಡು, ನಾಡು ನನ್ನದು ನನ್ನದು ನಾಡು, ಎನ್ನದ ಮಾನವನೆದೆ ಸುಡುಗಾಡು. ನೋಡು ಎಷ್ಟು ಚಂದದು. ಯಾರಿಗೆ ತನ್ನ ಭಾಷೆಯ ಬಗ್ಗೆ, ತನ್ನ ಮಣ್ಣಿನ ಬಗ್ಗೆ, ತಾನು ಇರ್ತಕ್ಕಂಥ ರಾಜ್ಯದ ಬಗ್ಗೆ ಅಭಿಮಾನ ಇಲ್ಲ, ಅವನ ಎದೆ ಸುಡುಗಾಡಿಗೆ ಹೋಲಿಸ್ತಾರೆ ಅವ್ರು. ಅಂದ್ರೆ ಏನು ವೇಸ್ಟ್ ಅವ ಅಂತ ಅರ್ಥ. ಪುಸ್ತಕಗಳು ನಿಮ್ಮನ್ನ ಜೀವಂತವಾಗಿಡ್ತಾವ. ಸರ್, ನಾವು ಆಲ್ರೆಡಿ ಜೀವಂತ ಇವ್ರಿ ಈರಿ ಇಲ್ಲ ಅಂತಲ್ಲ, ಅದು ನಿಮ್ಮ ಒಳಗಿರ್ತಕ್ಕಂಥ ಅಂತಸತ್ವವನ್ನು ಹೊರಗೆ ತಗೊಂಡು ಬರ್ತದ. ಅದಕ್ಕೆ ಹೇಳ್ತಾರಲ್ಲ, ಒಬ್ಬ ಕವಿ ಕೇಳ್ತಾರೆ ಇಂಗ್ಲೀಷ್ ಕವಿಗೆ, ಸ್ವರ್ಗ ಅಂದ್ರೆ ಏನು, ಸ್ವರ್ಗದಾಗ ಏನಿರ್ತದ ಅಂತ ಒಬ್ಬ ಇಂಗ್ಲೀಷ್ ಕವಿ ಕೇಳ್ತಾರೆ. ಅದಕ್ಕೆ ನೋಡ್ರಿ, ಅವ್ನು ಎಷ್ಟು ಚಂದ ಉತ್ತರ ಕೊಡ್ತಾನ. ಸ್ವರ್ಗ ಅಂದ್ರೆ ಮತ್ತೇನಲ್ಲ, ಗ್ರಂಥಾಲಯವೇ ಸ್ವರ್ಗ. ಸ್ವರ್ಗದಾಗ ಏನೂ ಇಲ್ಲ, ಅಲ್ಲಿ ಗ್ರಂಥಾಲಯ ಇಟ್ಟಾರ. ಸ್ವರ್ಗದಾಗ ಲಕ್ಷಾಂತರ ಪುಸ್ತಕಗಳು ಇಟ್ಟುಬಿಟ್ಟಾರ ಅಲ್ಲಿ ಅಂತ ಹೇಳ್ತಾನೆ ಒಬ್ಬ ಇಂಗ್ಲೀಷ್ ಕವಿ. ಎಷ್ಟು ಚಂದ ಅದ್ ನೋಡ್ರಿ. ಸ್ವರ್ಗ ಅಂದ್ರೆ ನಾವಂತೀವಲ್ಲ ಸ್ವರ್ಗಕ್ಕೆ ಹೋಗೋದು, ಸ್ವರ್ಗಕ್ಕೆ ಹೋದ್ರೂ ಕೂಡ ಅಲ್ಲಿ ಏನಪ್ಪ ಅಂದ್ರೆ ಸಾಹಿತ್ಯನೇ ಅದ, ಲಕ್ಷಾಂತರ ಪುಸ್ತಕಗಳವ. ಅವುಗಳನ್ನು ಓದಿ ಆ ಒಂದು ಜ್ಞಾನವನ್ನು ಪಡ್ಕೋದೇ ಸ್ವರ್ಗ. ಯಾರು ಜ್ಞಾನವನ್ನು ಪಡ್ಕೋತೀರಿ, ಜ್ಞಾನಯೋಗದಾಗ ಇರ್ತೀರಿ, ಅವ್ರಿಗೆ ಭೂಮಿ ಮೇಲೆ ಸ್ವರ್ಗ ಸಿಗ್ತದ. ಅಲ್ಲಿ ಅಂತ ಅಲ್ಲೇನು ಆದೋ ಇಲ್ಲ ಗೊತ್ತಿಲ್ಲ. ನೀವು ಜ್ಞಾನವಂತರಾದ್ರೆ ಇದೇ ಸ್ವರ್ಗ, ಇಲ್ಲೇ ಸ್ವರ್ಗವನ್ನು ಅನುಭವಿಸ್ತೀರಿ ಅಂತ ಒಂದು ಮಾತನ್ನ ಏನಪ್ಪ ಅಂದ್ರೆ ಒಬ್ಬ ಕವಿ ಹೇಳ್ತಾನೆ. ಆದ್ದರಿಂದ ಇಲ್ಲಿಂದನೇ, ಯಾಕಂದ್ರೆ ಸಣ್ಣ ಸಸಿಗಳಿರಿ ನೀವು, ಮರ ಆಗೋಷ್ಟಿಗೆ ಅದಕ್ಕೆ ಒಳ್ಳೆಯ ಗೊಬ್ಬರವನ್ನು ಕೊಡ್ರಿ, ಸಾಹಿತ್ಯವನ್ನು ಓದ್ರಿ, ಕನ್ನಡ ಪುಸ್ತಕಗಳನ್ನು ಓದ್ರಿ, ಎಲ್ಲ ಭಾಷೆ ಪುಸ್ತಕ ಓದ್ರಿ, ಇಂಗ್ಲೀಷ್, ಹಿಂದಿ, ಯಾವ್ಯಾವ ಭಾಷೆದಾಗ ಒಳ್ಳೆಯ ಸಾಹಿತ್ಯ ಅದಲ್ಲ ಅದನ್ನೆಲ್ಲ ಓದ್ರಿ. ಅದಕ್ಕಂತಾನೆ ಗ್ರಂಥಾಲಯಗಳನ್ನ ಮಾಡ್ಯಾರ. ಸಿಲೆಬಸ್ ಓದ್ರಿ, ಬೇಡನಲ್ಲ, ಸಿಲೆಬಸ್ ಜೊತೆಗೆ ಇದನ್ನು ಓದ್ರಿ. ಕೆಲವೊಬ್ರು ಅಂತಿರ್ತಾರೆ, ಸರ್ ನಾನು ಪುಸ್ತಕ ಓದಕ್ಕಿನ ಭಾಳ ಬೇಸರ ಹೊಂಟದ್ರಿ, ನಮ್ಗೆ ಒಟ್ಟು ಓದೋ ರೂಢಿನೇ ಇಲ್ರಿ. ಅದಕ್ಕಾಗಿ ಅದಕ್ಕೂ ಒಂದು ಉಪಾಯ ಹೇಳ್ತಾರೆ. ಯಾರಿಗೆ ಓದಕ್ ಬೇಸರ ಅಂತಂತ ಅವನಿಗೆ ಫಸ್ಟು ಕಾಮಿಡಿ ಬುಕ್ ಕೊಡ್ಬೇಕಂತ. ನಗ್ಸ್ತಾವಲ್ಲ ಪುಸ್ತಕಗಳು, ಪ್ರಾಣೇಶ್ ಅಂಥವ್ರ ಪುಸ್ತಕಗಳನ್ನು ಓದಕ್ ಕೊಡ್ಬೇಕಂತ. ಅವ ಓದ್ತಾ ಓದ್ತಾ ನಗ್ತಾನ, ನಕ್ಕು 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 ಅವನಿಗೆ ಆ ಓದಿನ ಮೇಲೆ ಒಂದು ಏನಪ್ಪ ಅಂತಂದ್ರೆ ಚಟ ಆಗ್ತದ. ಅದನ್ನ ಮತ್ತೆ ನೀವು ಏನಪ್ಪ ಅಂದ್ರೆ ನಿಮ್ಮ ಪುಸ್ತಕಕ್ಕೆ ತಗೋರಿ. ಫಸ್ಟು ಕಲಿಯೋ ಹುಡುಗರಿಗೆ ನೆನ್ಪಿಟ್ಕೋರಿ, ನಿಮ್ಗೆ ಯಾರಿಗಾದ್ರೂ ಓದಕ್ ಬೇಸರ ಬರ್ತದ್ರಿ ನಮ್ಗಂತಂತಿದ್ರ ಫಸ್ಟ್ ನೀವು ಕಾಮಿಡಿ ಪುಸ್ತಕಗಳನ್ನು ಓದ್ರಿ. ನಗಿಸುವ ಪುಸ್ತಕಗಳು ಯಾರು ಬೇಸರ ಮಾಡ್ಕಲ್ಲ. ಕಾಮಿಡಿ ಇರೋ ಪುಸ್ತಕಗಳು ಬೇಸರ ಆಗ್ತವೆ ನಿಮ್ಗೆ, ಸಿಲೆಬಸ್ ಬೇಸರ ಆಗ್ತದ, ಆದ್ರೆ ಕಾಮಿಡಿ ಪುಸ್ತಕಗಳು ಯಾವತ್ತೂ ಬೇಸರ ಆಗಲ್ಲ. ಅವನ್ನ ಓದ್ರಿ. ಅದನ್ನ ಓದ್ಕೊಂತ ಓದ್ಕೊಂತ ಕತಿ ಕವನಗಳು ಓದ್ರಿ, ಬೇಸರ ಯಾವತ್ತೂ ಬರಲ್ಲ. ಅವನು ಓದೋದ್ರಿಂದ ಮುಂದೆ ಏನಾಗ್ತದ, ಮುಂದೆ ಏನಾಗ್ತದ ಅಂತ ಒಂದು ಕುತೂಹಲ ಜಾಸ್ತಿ ಆಗಿ ಪುಸ್ತಕವನ್ನು ಓದೋ ರೂಢಿ ಬೆಳೀತದೆ ನಿಮಗೆ. ಆಮೇಲೆ ಅದೇ ಒಂದು ದೇಹವನ್ನ ನಿಮ್ಮ ಥೀಮ್, that is ನಿಮ್ಮ ಟೆಕ್ಸ್ಟ್ ಬುಕ್ಗಳಿಗೆ ಅಳವಡಿಸ್ರಿ. ಭಾಳ ಮಂದಿ ಇದು ಒಂದು ಟ್ರಿಕ್ ಇದು, ನಮಗೆ ಓದಕ್ಕೆ ಬೇಸರ ಅನ್ನೋರು ಫಸ್ಟ್ ನೀವು ಓದಬೇಕಾಗಿರೋದು ನಗುವಿನ ಪುಸ್ತಕಗಳು, ನೆಕ್ಸ್ಟ್ ಕಥೆಗಳು, ಕವನಗಳು, ಇವನ್ನ ಓದ್ರಿ, ನಿಮ್ಗೆ ಓದೋ ಅಭ್ಯಾಸ ಬೆಳೀತದ, ಓದುವ ಒಂದು ಚಟ ಬೆಳೀತದ. ಅದನ್ನ ನೀವು ನಿಮ್ಮ ದಿನನಿತ್ಯ ಜೀವನದಾಗ ಅಳವಡಿಸ್ಕೊಂಡಿದ್ದೇ ಆದ್ರೆ ನಿಮ್ಮ ಓದು ಕೂಡ ಉತ್ತಮವಾಗ್ತದ. ಹೌದಾ? ಓದು ಮೇನ್. ಸರ್ನ ಹೇಳಿದ್ರು, ಬಳಸಬೇಕಾಗಿರೋದು ನಾವು ಉಳಿಸಬೇಕಾಗಿಲ್ಲ, ಅದು ತಾನೇ ಉಳಿತದ. ನಾವು ಬಳಸಿದ್ರೆ ಉಳಿತದ. ನಾವೆಲ್ಲರೂ ಕೂಡ ನವೆಂಬರ್ 1 ಕನ್ನಡಿಗರಾಗೋದು ಬೇಡ, ನಂಬರ್ 1 ಕನ್ನಡಿಗರಾಗೋಣ ನಾವೆಲ್ಲ. ಬರೇ ನವೆಂಬರ್ 1ನೇ ತಾರೀಕು ಕನ್ನಡ ರಾಜ್ಯೋತ್ಸವ ಅಂತೇಳಿ ಮಾತಾಡಿ ಹೋಗೋದಲ್ಲ, ದಿನನಿತ್ಯ ಜೀವನದಾಗನು ಕೂಡ ಅದು ಅಳವಡಿಕೆ ಆಗಲಿ, ನಿಮ್ಮಲ್ಲಿ ರಕ್ತಗತವಾಗಲಿ. ಅದಕ್ಕೆ ಫಸ್ಟ್ಗೆ ಹೇಳಿದ್ನಲ್ಲ, ನಿಮ್ಮ ಅಪಧಮನಿಗಳಲ್ಲಿ ಮತ್ತು ಅಭಿಧಮನಿಗಳಲ್ಲಿ ಕನ್ನಡ ತುಂಬಿರಲಿ, ನಿಮ್ಮ ರಕ್ತನಾಳಗಳು, ನಿಮ್ಮ ರಕ್ತವೆಲ್ಲ ಕನ್ನಡವಾಗಿರಲಿ ಅಂದಾಗ ಮಾತ್ರ ಕನ್ನಡಕ್ಕೊಂದು ಅರ್ಥ ಬರ್ತದೆ. ಕನ್ನಡದ ಇಷ್ಟತನ ಇದರ ಇತಿಹಾಸ ಹೇಳ್ಕೊಂತ ಹೋದ್ರೆ ತಾಸುಗಟ್ಟಲೆ ಬೇಕು. ಕನ್ನಡ ರಾಜರು, ರಾಜಮನೆತನಗಳು, ಶಿಲ್ಪಕಲೆಗಳು, ಏನು ಯಾರು ಡಂಕಣ ಜಕಣ ಪ್ರತಿಯೊಬ್ಬರ ಬಗ್ಗೆ ಹೇಳ್ತಾ ಹೋದ್ರ ಒಂದು ಹಿಸ್ಟ್ರಿನೇ ಅದ, ಒಂದು ದೊಡ್ಡ ಇತಿಹಾಸನೇ ಅದ. ಅವ್ರನ್ನೆಲ್ಲ ನಾವು ದಿನ ನಾಡಗೀತೆದಾಗ ನೆನಿತೀವಿ, ಹೌದಾ? ಕದಂಬರಿಂದ ಹಿಡಿದು ಏನಪ್ಪಾ ಅಂದ್ರೆ ವಿಜಯನಗರದ ಅರಸರವರೆಗೆ, ಡಂಕಣ ಜಕಣರಿಂದ ಹಿಡಿದು ಏನಪ್ಪಾ ಅಂದ್ರೆ ರೀಸೆಂಟ್ ಅಯೋಧ್ಯೆ ರಾಮನ ಪ್ರತಿಷ್ಠಾಪನೆ ಮಾಡಿದ್ರು ಆ ಶಿಲ್ಪಿ, ಆತನವರೆಗೂ ಕೂಡ ನಮ್ಮಲ್ಲಿ ಶಿಲ್ಪಕಲೆಯ ಬೀಡು, ಜ್ಞಾನದ ಬೀಡು ಮತ್ತು ಏನಪ್ಪಾ ಅಂತಂದ್ರೆ ಭಾಷಾಭಿಮಾನದ ಬೀಡು ಯಾವುದಾದ್ರೂ ಇದ್ರೆ ಇದು ನಮ್ಮ ಕನ್ನಡ, ಕನ್ನಡ ನಾಡು, ಕರುನಾಡು. ಇದರ ಅರ್ಥ ಹೇಳಿಬಿಡ್ತೀನಿ. ಕರುನಾಡು ಅಂದ್ರೆ ಏನಪ್ಪಾ ಅಂತಂದ್ರೆ ಎತ್ತರದ ಪ್ರದೇಶ ಅಂತ ಹೇಳ್ತಾರೆ. ಕರುನಾಡು, ಕರು ಅಂದ್ರೆ ಎತ್ತರ, ನಾಡು ಅಂದ್ರೆ ಪ್ರದೇಶ. ಸಮುದ್ರ ಮಟ್ಟಕ್ಕಿಂತ 1500 ಮೀಟರ್ ಮೇಲೆ ಇರೋದ್ರಿಂದ ಇದನ್ನ ನಾವು ಕರುನಾಡು ಅಂತ ಕರೀತಾರಂತ ಹೇಳ್ತಾರೆ. ಕರುನಾಡು ಅಂತಂದ್ರ ಎತ್ತರದ ಪ್ರದೇಶ. ಸೊ ನಮ್ಮ ನಾಡನ್ನ, ನಮ್ಮ ಕವಿಗಳನ್ನ, ನಮ್ಮ ರಾಜರುಗಳನ್ನ, ಹೌದಾ, ನಮ್ಮ ಶಿಲ್ಪಿಗಳನ್ನ, ಯಾರ್ಯಾರು ಈ ನಾಡಿಗಾಗಿ ಹೋರಾಟ ಮಾಡ್ಯಾರ, ಈ ನಾಡಿಗಾಗಿ ದುಡಿದಾರ, ಅವ್ರನ್ನೆಲ್ಲ ಇವತ್ತಿನ ದಿನ ನಾವು ಸ್ಮರಿಸ್ಕೊಳ್ಬೇಕು. ಅದಕ್ಕೆ ಇರೋದು ಅವರ ಒಂದು ಜೀವನ ನಮಗೆಲ್ಲ ಮಾರ್ಗದರ್ಶನ ಆಗಬೇಕು. ನಾವು ಕೂಡ ನಮ್ಮ ಹುಟ್ಟಿನಲ್ಲಿ ಈ ನಾಡಿಗಾಗಿ ದುಡಿದು ಮರೆಯೋಣ ಅಂತ ಹೇಳ್ತಾ, ಕೊನೆಯದಾಗಿ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀವು ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಧನ್ಯವಾದಗಳು.